ಆತ್ಮೀಯರೇ, ಈ ದಿನದ ಈ ಶಾಯರಿ ಶ್ರೇಷ್ಠರು ಹೇಳುವ ಮುನ್ನ ನನ್ನ ಹಳೆಯ ಶಾಯರಿ ಪೀಠಿಕೆಯಾಗಿ ಹೇಳಲು ಇಷ್ಟಪಡುತ್ತೇನೆ. ಆತ್ಮೀಯರ ವಿಶ್ವಾಸದಿಂದ ಆಗುವ ನೋವು ಶತ್ರುವಿನ ತಿವಿತದಿಂದ ಆಗುವುದಿಲ್ಲ. ಆತ್ಮೀಯರ ಅವಿಶ್ವಾಸದಿಂದ ಆಗುವ ನೋವು ಶತ್ರುವಿನ ತಿವಿತದಿಂದ ಆಗುವುದಿಲ್ಲ. ಮನುಷ್ಯ ಬೆಳೆಯಲು ಶತ್ರುಗಳಿರಬೇಕು ನಿಜ. ಮನುಷ್ಯ ಬೆಳೆಯಲು ಶತ್ರುಗಳಿರಬೇಕು ನಿಜ. ಮಿತ್ರನ ವೇಷದಲ್ಲಲ್ಲ, ಮಿತ್ರನ ವೇಷದಲ್ಲಲ್ಲ. ಈ ದಿನದ ಶಾಯರಿ ಕೇಳಿ ಶ್ರೇಷ್ಠರು. ಕಣ್ಣಲ್ಲೇ ಕೊಂಡಾಡಿ ಎದೆಯೊಳಕ್ಕೆ ಇಳಿಸದೆ ಮುನ್ನಡೆದು ಬಿಟ್ಟರು. ನಮ್ಮನ್ನು ಕಣ್ಣಲ್ಲೇ ಕೊಂಡಾಡಿ ಎದೆಯೊಳಕ್ಕೆ ಇಳಿಸದೆ ಮುನ್ನಡೆದು ಬಿಟ್ಟರು. ಒಂದೆರಡು ಬಿರುದು ನಮ್ಮ ಕೈಗಿಟ್ಟು, ಒಂದೆರಡು ಬಿರುದು ನಮ್ಮ ಕೈಗಿಟ್ಟು ಕೈ ತೊಳೆದುಕೊಂಡರು. ಬೇಲಿ ಆಚೆಯೇ ಇಟ್ಟು, ಬೇಲಿ ಆಚೆಯೇ ಇಟ್ಟು ಹಿಂದುಳಿದವರ ಸಾಲಿಗೆ ಸೇರಿಸಿ ದೂರ ಕಾಪಾಡಿಕೊಂಡರು. ಬೇಲಿ ಆಚೆಯೇ ಇಟ್ಟು ಹಿಂದುಳಿದವರ ಸಾಲಿಗೆ ಸೇರಿಸಿ ದೂರ ಕಾಪಾಡಿಕೊಂಡರು. ಅವರು ಮಾತ್ರ ಶ್ರೇಷ್ಠರಲ್ಲಿ ಶ್ರೇಷ್ಠರಾಗಿಯೇ ಉಳಿದರು. ಅವರು ಮಾತ್ರ ಶ್ರೇಷ್ಠರಲ್ಲಿ ಶ್ರೇಷ್ಠರಾಗಿಯೇ ಉಳಿದರು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.